ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 914ನ್ನು ಸನ್ಮಾನ್ಯ ಕಾರ್ಮಿಕ ಸಚಿವರನ್ನು ಕೇಳಲು ಬಯಸ್ತೇನೆ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳು, ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ, ಈ ಪ್ರಶ್ನೆ ಕಲಬುರಗಿ ಜಿಲ್ಲೆಯ ಶಹಾಬಾದ್ ಪಟ್ಟಣದಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ESI ಆಸ್ಪತ್ರೆಯನ್ನು ಕಟ್ಟಲಾಗಿದೆ. ಅದು 50 ಬೆಡ್ಡುಗಳ ದೊಡ್ಡದಾಗಿರ್ತಕ್ಕಂಥ ಒಂದು ಆಸ್ಪತ್ರೆ. 10ರಿಂದ 12 ಕೋಟಿ ರೂಪಾಯಿ ಈಗಾಗಲೇ ಅದಕ್ಕೆ ಖರ್ಚು ಮಾಡಲಾಗಿದೆ. ಆದರೆ ಅದರ ಬಳಕೆ ಆಗ್ತಾ ಇಲ್ಲ. ಕ್ವಾರ್ಟರ್ಸ್ ಇದ್ದಾವೆ, ಶವಾಗಾರ ಇದೆ, ಒಳ್ಳೊಳ್ಳೆ ಉಪಕರಣಗಳು ಹಾಕಿದ್ದಾರೆ. ಆದರೆ ಇವತ್ತು ಧೂಳು ತಿಂತಾ ಇದೆ, ಅಲ್ಲೆಲ್ಲ ಕಸ ಕಡ್ಡಿ ಬಿದ್ದಿದೆ. ಹೀಗಾಗಿ ಅದನ್ನು ಸಾರ್ವಜನಿಕರಿಗೆ ಯಾವಾಗ ಪ್ರಾರಂಭ ಮಾಡ್ತೀರಂತ ನನ್ನ ಪ್ರಶ್ನೆ ಕೇಳಿದೆ ಸರ್. ಅದಕ್ಕೆ ಉತ್ತರ ಕೊಟ್ಟರೆ ಉಳಿದಕ್ಕೆ ಕೇಳ್ತೀನಿ.
ಸಚಿವರು.
ಇದು ಗೌರ್ಮೆಂಟ್ ಆಫ್ ಇಂಡಿಯಾ, ಇದು ಸುಮಾರು 1995ನೇ ಇಸ್ವಿನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅಲ್ಲಿ ಅವಾಗ ನಮ್ಗೆ IPS Kalaburagi ರೀಜನ್ದಲ್ಲಿ ಸುಮಾರು 1991ನಲ್ಲಿ 11,216 IP holders ಇದ್ರು. ಜೊತೆಗೆ ಸುಮಾರು 33,648 ಫ್ಯಾಮಿಲಿ ಮೆಂಬರ್ಸ್ ಇದ್ರು. ಟೋಟಲ್ ಅಲ್ಲಿ ನಮಗೆ ಆ ಸಂದರ್ಭದಲ್ಲಿ ಇರ್ತಕ್ಕಂಥದ್ದು 44,866 ಮೆಂಬರ್ಗಳು ಇದಕ್ಕೆ ಈ ಆಸ್ಪತ್ರೆಗಳಿಗೆ ಅಲ್ಲಿ ಬರ್ತಾ ಇದ್ರು. ಅದಾದ ನಂತರ the major cement ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥವ್ರು ಆನ್ಸಿಲರಿ ಯೂನಿಟ್ಸ್ಗಳೆಲ್ಲ ಕ್ಲೋಸ್ ಆಗ್ತಾ ಬಂದು 99ನೇ ಇಸ್ವಿನಲ್ಲಿ ನಮಗೆ inpatient and out patient ಕೇವಲ 20 ಜನ ಆದರು. ಹಂಗಾಗಿ 2004ನೇ ಇಸ್ವಿನಲ್ಲಿ ಆಸ್ಪತ್ರೆ ಕ್ಲೋಸ್ ಮಾಡಬೇಕಾಗಿತ್ತು. 2002ನೇ ಇಸ್ವಿನಲ್ಲಿ ಆಸ್ಪತ್ರೆ ಕ್ಲೋಸ್ ಮಾಡಬೇಕಾಗಿತ್ತು. ಆಮೇಲೆ ಹಾಸ್ಪಿಟಲ್ 2004ನೇ ಇಸ್ವಿನಲ್ಲಿ ಕಂಪ್ಲೀಟ್ ಇದು hand over ESIC regional director ಯಾವುದು ಡೆಲ್ಲಿಗಿದ್ದಾರೆ, ಅವ್ರದ್ದು ಡೈರೆಕ್ಟ್ ಆಯಿತು. ಅದಾದ ನಂತರ ಕೋವಿಡ್ನಲ್ಲಿ ಸುಮಾರು 14 ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ ನಮಗಿರ್ತಕ್ಕಂಥ ಮಾಹಿತಿ. ಬಟ್ ಸದಸ್ಯರು ಅದನ್ನ ಹೇಳ್ತಿದ್ದಾರೆ. ಬಟ್ ನಮ್ಮ ಇಲಾಖೆ ESIಲಿಂದ ಅದು ನೇರವಾಗಿ DC ಫಂಡ್ನಲ್ಲಿ ಖರ್ಚಾಗಿದ್ದಿರ್ತಕ್ಕಂಥದ್ದು ಇದೆ. ಅವ್ರದ್ದು ಒಂದೇನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇದನ್ನ ನಮ್ಮನ್ನ ರಿವ್ಯಾಂಪ್ ಮಾಡಿ ನಮಗೆ ರಾಜ್ಯ ಸರ್ಕಾರ ಕೊಟ್ಬಿಟ್ಟು 50 ಬೆಡ್ ಹಾಸ್ಪಿಟಲ್ ಮಾಡಿ ಅವ್ರ ತಾಲೂಕಿನಲ್ಲಿ ಅಂತ ಹೇಳ್ತಿದ್ದಾರೆ.
ಸಭಾಪತಿಗಳೇ, ಅದೃಷ್ಟವಶಾತ್ ಇಲ್ಲಿ ನಮ್ಮ ಆರೋಗ್ಯ ಸಚಿವರು ಇದ್ದಾರೆ, ನಮ್ಮ ಉಸ್ತುವಾರಿ ಸಚಿವರು ಇದ್ದಾರೆ ಕಲಬುರಗಿ ಜಿಲ್ಲೆಯ, ಹಾಗೆ ಕಾರ್ಮಿಕ ಸಚಿವರು ಇದ್ದಾರೆ. ಈ ESI ಆಸ್ಪತ್ರೆಯನ್ನು ಪ್ರಾರಂಭ ಮಾಡಬೇಕಂತೂ 24/2/2022ರಲ್ಲಿ ಒಂದು ಆದೇಶ ಆಗಿದೆ ಸರ್. ಹ್ಯಾಂಡ್ ಓವರ್ ಮಾಡಿಕೊಡ್ರಿ, ಬಾಡಿಗೆಯಲ್ಲಿ ಯಾಕೆ ಇರ್ತೀರ, ಕಟ್ಟಡದಲ್ಲಿದ್ದೀರಂತ ಅದು ಒಂದು ಆದೇಶ ಇದೆ. ಕಲಬುರಗಿ ನಗರದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಟ್ಟಿರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಒಂದು ESI ಆಸ್ಪತ್ರೆ ಇದೆ. ಸುಮಾರು 1500 ಕೋಟಿ ಖರ್ಚು ಮಾಡಿದ್ರು ಅವಾಗೆ. ಅದು ಪ್ರಾರಂಭ ಆದಾಗ ಅಲ್ಲಿ ಯಾರೂ ಹೋಗಲಿಲ್ಲ, ಯಾಕಂದರೆ ಲೇಬರ್ಸ್ ಕಡಿಮೆ ಇರೋದ್ರಿಂದ. ನಮ್ಮ ಎರಡು ಮುಖ್ಯವಾಗಿರ್ತಕ್ಕಂಥ ಕಂಪನಿಗಳು ಬಂದಾಗಿದ್ದಾವೆ. ನಮ್ಮ ತಂದೆಯು ಸಹ ಅದೇ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಇವಾಗ ಏನಾಗಿದೆ ಅಂದರೆ, ಕಲಬುರಗಿಯಲ್ಲಿರ್ತಕ್ಕಂಥ ESI ಆಸ್ಪತ್ರೆಯನ್ನು ಮೊದಲು ಯಾರೂ ಬರದೇ ಇರೋ ಕಾರಣಕ್ಕಾಗಿ ಇವಾಗ ಸಾರ್ವಜನಿಕರಿಗೆ ಅದು ಓಪನ್ ಮಾಡಿದ್ದಾರೆ. ನಾನು ಸಹಿತ ಆಸ್ಪತ್ರೆಗೆ ಹೋಗಿದ್ದೆ ಒಬ್ಬ ಪೇಷಂಟಾಗಿ. ಅದು ಸಾರ್ವಜನಿಕರಿಗೆ ಓಪನ್ ಮಾಡಿ ಇವತ್ತು ಚೆನ್ನಾಗಿ ನಡೀತಾ ಇದೆ. ನಾನು ಅದೇ ರೂಪದಲ್ಲಿ ಶಾಬಾದಿನಲ್ಲಿರ್ತಕ್ಕಂಥ ES ಆಸ್ಪತ್ರೆ, ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರು ಚಿತ್ತಾಪುರ್ಗೆ ಹೋಗ್ಬೇಕಾದ್ರೆ ಆ ಆಸ್ಪತ್ರೆ ಎದುರುಗಡೆನೇ ಹೋಗ್ತಾರೆ ಸರ್ ಅವರು. ಹಾಗಾಗಿ ಅದನ್ನು ಸಾರ್ವಜನಿಕರಿಗೆ ಓಪನ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ ನಾನು. ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗಳಿದ್ದಾವೆ ಮತ್ತು ಅಲ್ಲಿ ಖಣಿಗಳಿದ್ದಾವೆ, ರೈತರಿದ್ದಾರೆ, ಕಾರ್ಮಿಕರಿದ್ದಾರೆ, ಆ ಸಾರ್ವಜನಿಕ ಮತ್ತು ಶಾಬಾದ್ ನೂತನ ತಾಲೂಕು ಸರ್, ಹೊಸದಾಗಿರ್ತಕ್ಕಂಥದ್ದು. ಅಲ್ಲಿ TH ಆಫೀಸಿಗೆ ಜಾಗ ಇಲ್ಲ, ಆಮೇಲೆ ಹೊಸದಾಗಿರ್ತಕ್ಕಂಥ ತಾಲೂಕು ಆಸ್ಪತ್ರೆ ಇಲ್ಲ. ಇದನ್ನು ಬಳಸ್ಕೊಂಡ್ರೆ ಸಾರ್ವಜನಿಕ ಹಣವನ್ನು ಸದ್ಬಳಕೆ ಆಗ್ತದಂತ ನನ್ನ ಒಂದು ಮನವರಿಕೆ. ಅದನ್ನು ತಮ್ಮ ಮೂಲಕ ಸಚಿವರಿಗೆ ಕೇಳ್ತಾ ಇದ್ದೇನೆ ಸರ್.
ಸಚಿವರು ಸಚಿವರು
ಇದರಲ್ಲಿ ಟೆಕ್ನಿಕಲ್ ಇಶ್ಯೂ ಇದೆ ಸರ್. ಇವ್ರು ಹೇಳ್ತಕ್ಕಂಥದ್ದು ನೀವು ES ಆಸ್ಪತ್ರೆನ ಸಾರ್ವಜನಿಕರಿಗೆ ಮಾಡಿಕೊಡಿ ಅಂತ ಹೇಳ್ತಿದ್ದಾರೆ. ESI ಆಸ್ಪತ್ರೆ ಸ್ಟಾಪ್ ಆಗಿ ಭಾಳ ವರ್ಷ ಆಯಿತು. ಅದನ್ನು ಸ್ಟಾಪ್ ಮಾಡೋಕೆ ಇನ್ನೊಂದು ಏನಂತಂದ್ರೆ, ಈಗ ಆಲ್ರೆಡಿ ನಮ್ಮ ESI medical college ಏನಿದೆ ಕಲಬುರಗಿಯಲ್ಲಿ, ಸುಮಾರು 1200 ಬೆಡ್ಡಿನ ಆಸ್ಪತ್ರೆ ಅದು. ಎರಡೂಗೆ ಭಾಳ ಡಿಸ್ಟೆನ್ಸ್ ಇಲ್ಲ, ಭಾಳ 30 ಕಿಲೋಮೀಟರ್ ಡಿಫ್ರೆನ್ಸ್ ಡಿಸ್ಟೆನ್ಸ್ ಇದೆ. ನೀವು ಏನು ಕೇಳ್ತಾ ಇದ್ರಿ, ಇದನ್ನ ಆಸ್ಪತ್ರೆನ ನೀವು ಸ್ಟೇಟ್ ಗೌರ್ಮೆಂಟಿಗೆ ಕೊಟ್ಬಿಟ್ಟು ನಡೆಸ್ಬೇಕಂತಕ್ಕಂಥ ತಮ್ಮ ಇರ್ತಕ್ಕಂಥ ಮನವಿ ಇದೆ. ಅದಕ್ಕೆ ಈಗ ತಾನೇ ಹೇಳಿದೆ, ನಾನು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬರಿತೀನಿ, ಇಲ್ಲೇ ಇದ್ದಾರೆ ಸಚಿವರು, ನಾವು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟರೆ ಅಲ್ಲಿ ನಿಮ್ಮ ತಾಲೂಕಿನಲ್ಲಿ 50 ಬೆಡ್ ಹಾಸ್ಪಿಟಲ್ ಆಗ್ತಕ್ಕಂಥ ಸಾಧ್ಯತೆ ಇದೆ ಅಂತ ಈ ಸಂದರ್ಭ ಕೇಳಿಕೆ ಸರ್.
ಇಲ್ಲಿ ಒಂದು ನಿಮಿಷ ಸಭಾಪತಿ.
ಆಯ್ತು
ಮಾನ್ಯ ಸಭಾಪತಿಗಳೇ, ಅವಾಗ ಶಾಬಾದಿನ ESI hospital ಕೂಡ ಪರ್ಯಾಯವಾಗಿ ನಡೆಸ್ಬೇಕಂತ ಖರ್ಗೆ ಸಾಹೇಬರು ಪ್ರಯತ್ನ ಪಟ್ಟಿದ್ರು. ಬಟ್ ಟೆಕ್ನಿಕಲಿ ಅದಾಗಿಲ್ಲ. ಯಾಕಂದರೆ ಇಲ್ಲಿ ನಾವು ಪ್ಯಾರಾಮೆಡಿಕಲ್ಲು, ಮೆಡಿಕಲ್ ಕಾಲೇಜು ಎಲ್ಲ 1200 ಬೆಡೆಡ್ ಇದು ಮಾಡಿದ್ವಿ. ಅದಾದಮೇಲೆ ನಾವು ಈ ನಮ್ಮ ಸರ್ಕಾರ ಹೋದ್ಮೇಲೆ, UPA 2 ಹೋದ್ಮೇಲೆ ನಾವು ಹಲವಾರು ಬಾರಿ ಅದನ್ನು ರಾಜ್ಯ ಸರ್ಕಾರಕ್ಕೆ ನೀವು ಕೊಟ್ಟರೆ ನಾವು ನಡೆಸ್ತೀವಿ ಅಂತ ಕೂಡ ನಾವು ಹೇಳಿದ್ವಿ. ಆದರೆ ಅವಾಗ ಅವ್ರು ಹಸ್ತಾಂತರ ಮಾಡಿಲ್ಲ. ಕರೋನಾ ಸಂದರ್ಭದಲ್ಲಿ ಏನಾಯಿತು, ಲೇಬರ್ ಡಿಪಾರ್ಟ್ಮೆಂಟಿಂದ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ಸುಣ್ಣ ಬಣ್ಣ ಹಚ್ಚಿಸಿದ್ರಿ ಅದು. ಆದರೆ ಅದನ್ನು ಕೂಡ ಉಪಯೋಗ ಆಗಿಲ್ಲ. ಈಗಲೂ ಕೂಡ ನಾವು ಅದು ನೀವೇನಾದರೂ ಹಸ್ತಾಂತರ ಮಾಡಿದ್ರೆ ಲೇಬರ್ ಡಿಪಾರ್ಟ್ಮೆಂಟ್ ಅವ್ರು ನಡ್ಸ್ಲಿಕ್ಕೆ ಆಗೋದಿಲ್ಲ ಆ್ಯಸ್ ಪರ್ there norms. ನಾವು ನೀವು ಹೇಳ್ದಂಗೆ ತಾಲೂಕು ಹಾಸ್ಪಿಟಲ್ ನಾವು ನಡೆಸ್ಬೋದು, ಅದಕ್ಕೆ ಕೂಡ ನಾವು ತಯಾರಿದ್ದೇವೆ. ಮತ್ತು ನೀವು ರೆವಿನ್ಯೂ ಆಫೀಸ್ ಕೇಳಿದ್ವಿ, ಅದಕ್ಕೂ ಕೂಡ ಲ್ಯಾಂಡ್ ಐಡೆಂಟಿಫೈ ಮಾಡಿ ಈಗ ಅದನ್ನು ಕೂಡ ಅಪ್ರೂವಲ್ ಆಗಿದೆ ಅಧ್ಯಕ್ಷರೇ. ಸೊ ಇದು ತಾಂತ್ರಿಕ ಕೇಂದ್ರ ಸರ್ಕಾರದಿಂದ ನಮಗೆ ಅನುಮೋದನೆ ಸಿಗ್ಲಾರ್ದ ಕಾರಣ ಇದು ಸ್ವಲ್ಪ ವಿಳಂಬ ಆಗಿದೆ. ಅದನ್ನು ತಾವು ಮಾಡಿಸ್ಕೊಟ್ರೆ ಖಂಡಿತವಾಗ್ಲೂ ನಾವು ಮಾಡ್ಬೋದು ಅಧ್ಯಕ್ಷರೇ, ಅದನ್ನು ರಾಜ್ಯ ಸರ್ಕಾರದ.
ಆಯ್ತು.
ನಾನು ತಮ್ಮದು ಸರ್ಕಾರ ಇದೆ, ಮಂತ್ರಿ ಇದ್ದರು ತಾವು, ಆರೋಗ್ಯ ಸಚಿವರಾಗಲಿ ಅಥವಾ ತಾವು ಉಸ್ತುವಾರಿ ಸಚಿವರಾಗಲಿ ಅದನ್ನು ಪ್ರಯತ್ನ ಕೇಂದ್ರ ಸರ್ಕಾರ, ನಾನು ಹೋಗಿ ಕೇಂದ್ರ ಸರ್ಕಾರಕ್ಕೆ
ಇಲ್ಲ ಇಲ್ಲ, ಕೇಂದ್ರ ಸರ್ಕಾರ ಅಣ್ಣ, ಇಲ್ಲ ಇಲ್ಲ, ಕೇಂದ್ರ ಸರ್ಕಾರ ಅನುಮೋದನೆ ಕೊಡ್ಬೇಕು ಸರ್, ನಾವು
ಆತ್ರಿ ಮರ, ಯಾಕೆ
ಹೋಗ್ಬೇಕಾಗುತ್ತೆ ಸರ್.
ಅನುಮೋದನೆ ಕೊಡೋಕ್ಕಾಗಲ್ಲ ಅದಕ್ಕೆ.
ಬರ್ತೀರಪ್ಪ ನೀವು?
ಇದು ಜಾರ್ಕೊಳ್ಳೋ ಬೇಡ
ಈಗ
ಅಣ್ಣ
ಸರ್, ಇದು
UPA 3 ಬಂದಿದ್ರೆ
ಸಬಣ
ಸರ್ಕಾರ ದುಡ್ಡು ಹಾಕಿದೆ, ಸರ್ಕಾರ ದುಡ್ಡು
ಆಗ್ಬಿಡ್ತಾ ಇತ್ತು.
ಈಗ
ಹಾಕಿದೆ, ಅನುಕೂಲ ಆಗಲಿ ನಮ್ಮ ಅಪೇಕ್ಷೆ ಅಷ್ಟೇ.
ಈಗ ಅಲ್ಲ, ನಿಮ್ಮ ಪ್ರಶ್ನೆಗೆ ನಾನು ಅವಲೇ ಉತ್ತರ ಕೊಟ್ಟೆ.
ಆಯ್ತಾಯ್ತು ಆಯ್ತು.
ಇದು ಆಸ್ತಿ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ESI ಆಸ್ಪತ್ರೆ ಆಸ್ತಿ ಇದೆ. ಅವರಿಗೆ ಕೇಳ್ತೀವಿ, ಅವ್ರು ಒಪ್ಪಿಗೆ ಕೊಟ್ಟರೆ ಇಮಿಡಿಯೇಟ್ ಆಗಿ ಸ್ಟೇಟ್ ಗೌರ್ಮೆಂಟಿಗೆ ಕೊಡ್ತೀವಿ, ನಿಮ್ಮ ಆಸ್ಪತ್ರೆ ಆಗುತ್ತೆ.
ಶಾಂತಾರಾಮ್ ಸಿದ್ದಿ.
ಸಭಾಪತಿಗಳು, ಪ್ರಪೋಸಲ್ ಬಂದ್ರೆ ಖಂಡಿತ ಪರಿಶೀಲನೆ ಮಾಡೋಣ.
ಆಯ್ತಾಯ್ತು ಆಯ್ತು. ಶಾಂತಾರಾಮ್ ಸಿದ್ದಿ.